Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗೆ ಸ್ವಲ್ಪ ಮೈ ಹುಷಾರಿಲ್ಲ, ಗಂಟೆಲ್ಲ ಹಿಡ್ಕೊಂಡ್ಬಿಟ್ಟಿದೆ, ಹಾಗೆ ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ, ತುಂಬ ಜೋರಾಗಿ ನೆಗಡಿ ಆಗಿದೆ, ಹಾಗೆ ಸ್ವಲ್ಪ ಜ್ವರನೂ ಬಂದಿದೆ. ನೋಡಿ, ಪಿಕೋ ಎಲ್ಲ ಮಾಡ್ತಾ ಇದ್ದೀನಿ. ಪಿಕೋ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಮಾಡಿ ಮಲ್ಕೋಬೇಕು. ಎಂಟು ಎಂಟೂವರೆ ಆಗಿದೆ ಈಗ ಟೈಮು. ಮಾತಾಡೋಕ್ಕೆ ಆಗಲ್ಲ, ದಯವಿಟ್ಟು ಕ್ಷಮಿಸಿ, ದನಿ ಸರಿಯಾಗಿ ಬರ್ತಾ ಇಲ್ಲ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಹೊಸಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ನೋಡಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ಆದಷ್ಟು ಶೇರ್ ಮಾಡಿ ವಿಡಿಯೋನ. ಸ್ವಲ್ಪ ಪಿಕೋ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಗಂಟ್ಲಿಗೆ ಬಿಸಿನೀರೆಲ್ಲ ಇದು ಮಾಡಬೇಕು, ಉಪ್ಪು ಹಾಕಿ. ತುಂಬ ಗೆಡ್ಲ ಗಂಟ್ಲೆಲ್ಲ ತುಂಬ ಕೆರೆಸ್ತಾ ಇದೆ, ಮೂಗೆಲ್ಲ ಕಟ್ಕೊಂಡಿದೆ, ತುಂಬ ಇದು ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ ಗಂಟ್ಲೆಲ್ಲ. ಚಳಿ ತುಂಬ ಚಳಿ ಇದ್ದಾಗ ಏನೂ ಆಗಿಲ್ಲ ನನಗೆ, ಈಗ ಚಳಿ ಕಡಿಮೆ ಆದಮೇಲೆ ನೆಗಡಿ ಬಂದಿದೆ. ಮೊನ್ನೆ ಒಂದು ಸ್ವಲ್ಪ ಮೊಸರು ತಿಂದಿದ್ದೆ, ಹೀಗಾಗಿ ನೆಗಡಿ ಬಂದುಬಿಟ್ಟಿದೆ. ಮೊಸರು ತಿಂದ್ರೇ ಆಗಲ್ಲ, ಏನು ಮಾಡೋದು, ಒಂದೊಂದು ಸಲ ತಿನ್ಬೇಕನ್ಸುತ್ತೆ, ಹೀಗಾಗಿ ತಿಂದಿರ್ತೀವಿ, ಏನಾದರೂ ಆಗಿಬಿಡುತ್ತೆ. ಮೂಗು ಕಟ್ಟಿದರೆ ಮಾತಾಡಲಿಕ್ಕೆ ಆಗಲ್ಲ, ತುಂಬ ಕಷ್ಟ ಆಗತ್ತೆ ಮಾತಾಡೋಕ್ಕೆ. ಗುಳಿಗೆ ತೊಗೋಬೇಕು, ಊಟ ಮಾಡಿ ಗುಳಿಗೆ ತೊಗೋತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾಯಿದೆ ಹೇಳಿ.
ಈಗ ನೋಡಿ, ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದೆ ನಾನು. ಎಂಟು ಗಂಟೆಗೆ ಎದ್ದಿದ್ದೀನಿ ನೋಡಿ ಇವತ್ತು. ಎದ್ದು ರಂಗೋಲಿ ಹಾಕಿದ್ದೀನಿ. ವಾತಾವರಣ ಸ್ವಲ್ಪ ಎಲ್ಲ ಮೋಡ ಮೋಡಾಗಿದೆ. ರಂಗೋಲಿ ಹಾಕಲಿಲ್ಲ ಅಂದರೆ ಸರಿ ಅನಿಸಲ್ಲ, ಹೀಗಾಗಿ ರಂಗೋಲಿ ಹಾಕ್ಕೊಂಡೆ. ನೋಡಿ, ಈ ಥರ ಇದೆ ವಾತಾವರಣ ಎಲ್ಲ ಮೋಡ ಮೋಡ ಆಗಿದೆ. ನೋಡಿ ಒಳಗಡೆ ಎಲ್ಲ ನೋಡಿ, ನಮ್ಮ ಸಾಯಿಬಾಬಾನ ನೋಡಿ. ಈಗ ನೋಡಿ ಚಹಾ ಮಾಡಬೇಕು. ಚಹಾ ಮಾಡ್ಕೊಂಡು ಕುಡ್ಕೊಂಡು ಸ್ವಲ್ಪ ಮಾತ್ರೆ ಎಲ್ಲ ತಗೊಂಡು ಆಮೇಲೆ ಕೆಲಸ ಮಾಡ್ಕೋಬೇಕು. ಆರಾಮಿಲ್ಲ ಅಂದರೂ ಕೆಲಸ ಮಾಡಲೇಬೇಕು, ನಡೆಯಲ್ಲ ಮಾಡಲಿಲ್ಲ ಅಂದರೆ. ಸ್ವಲ್ಪ ಬಿಸಿ ಬಿಸಿ ಚಹಾ ಕುಡಿದ ಮೇಲೆ ಸ್ವಲ್ಪ ಆರಾಮ ಅನಿಸುತ್ತೆ. ಚಹಾ ಮಾಡ್ಕೋತಾ ಇದ್ದೀನಿ. ಹಾಗೆ ಕಸ ಎಲ್ಲ ಹೊಡಿಬೇಕು. ನೋಡಿ, ಆರಾಮಿದ್ದಾಗ ಎಷ್ಟು ಖುಷಿ ಖುಷಿಯಿಂದ ಕೆಲಸ ಮಾಡ್ತೀವಿ. ಅದೇ ಸ್ವಲ್ಪ ಆರಾಮಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ ಕೆಲಸ ಮಾಡೋದೆಲ್ಲ. ಅದಕ್ಕೆ ಆರೋಗ್ಯ ಮೊದಲು ಸರಿಯಾಗಿ ಇಟ್ಕೋಬೇಕು ಅನ್ನೋದು ಇದಕ್ಕೇನೆ. ಚಹಾ ಪುಡಿ ಖಾಲಿಯಾಗಿತ್ತು. ಮಗ ಎಲ್ಲ ತಂದು ಕೊಟ್ಟು ಹೋಗಿದ್ದಾನೆ, ಆರಾಮಿಲ್ಲ ಅಂತ ಹೇಳಿ ಮಾತ್ರೆ, ಬ್ರೆಡ್ಡು ಹಾಗೆ ಚಹಾ ಪುಡಿ ಎಲ್ಲ ತಂದು ಕೊಟ್ಟು ಹೋದ. ನೋಡಿ ಸೀನ್ತಾ ಇದ್ದೀನಿ. ನೋಡಿ ಚಹಾ ಪುಡಿ ಎಲ್ಲ ಹಾಕೋತಾ ಇದ್ದೀನಿ. ಎಲ್ಲಿ ಹೋಗೋದಕ್ಕೂ ಆಗಲ್ಲ, ಏನೂ ಇಲ್ಲ. ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ದ ಮಗ. ಆದರೆ ಏನು ಹಾಸ್ಪಿಟ್ಲಿಗೆ ಬೇಡ ಬಿಡು, ಗುಳಿ ಮಾತ್ರೆ ತಂದು ಕೊಡು ಅಂತ ಹೇಳಿದೆ. ಮಾತ್ರೆ ತಂದು ಕೊಟ್ಟ. ಹಾಗೆ ಬ್ರೆಡ್ಡು ಚಹಾ ಪುಡಿ ಎಲ್ಲ ತಂದು ಕೊಟ್ಟು ಹೋದ. ಚಹಾ ಸ್ವಲ್ಪ ಕುಡಿದು ಬ್ರೆಡ್ ತಿಂದು ಚಹಾ ಕುಡಿದು ಆಮೇಲೆ ಸ್ವಲ್ಪ ಕೆಲಸ ಮಾಡ್ಕೋತೀನಿ ಎಲ್ಲ. ಹುಷಾರ ಇಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಆಗಲ್ಲ, ತಂಪಲ್ಲಿ ನೀರಲ್ಲಿ ಕೆಲಸ ಮಾಡೋದಂದರೆ ಆಗಲ್ಲ.
ಸರಿಯಾಗಿ ವಾಯ್ಸ್ ಕೊಡೋಕೆ ಆಗ್ತಾ ಇಲ್ಲ, ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ಕ್ಷಮಿಸಿ. ವಿಡಿಯೋ ಮಾಡಬಾರ್ದು ಅಂತ ಇದ್ದೆ, ಆದರೆ ನಾವು ಈಗ ತಾನೇ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀವಿ. ಡೈಲಿ ಒಂದು ವಿಡಿಯೋ ಆದರೂ ಹಾಕಲೇಬೇಕಲ್ವ, ಇಲ್ಲ ಅಂದರೆ ಚಾನಲ್ ಗ್ರೋ ಆಗಲ್ಲ. ಹೀಗಾಗಿ ಹಾಕ್ತಾ ಇದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಈಗ ನೋಡಿ ಕಸ ಎಲ್ಲ ಹೊಡ್ಕೋತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮಂಥ ಹೊಸಬರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರು ವಿಡಿಯೋ ಅರ್ಧಂಬರ್ಧ ಯಾರು ನೋಡಬೇಡಿ. ನೋಡಿ ಕಸ ಹೊಡ್ಕೋತಾ ಇದ್ದೀನಿ. ಕಸ ಎಲ್ಲ ಹೊಡೆದು ಆಮೇಲೆ ಈಗ ನೋಡಿ ಮಾತಾಡಲಿಕ್ಕೆ ಆಗಲ್ಲ, ಅಷ್ಟು ಮೂಗೆಲ್ಲ ಕಟ್ಕೊಂಡು ಬಿಟ್ಟಿದೆ. ಹಾಗೆಯೇ ಮಾತಾಡ್ತಾ ಇದ್ದೀನಿ, ಕಷ್ಟಪಡ್ತಾ ಮಾತಾಡ್ತಾ ಇದ್ದೀನಿ. ಈಗ ನೋಡಿ ಚಾಕ್ಕೆಲ್ಲ ಹಾಲು ಹಾಕ್ಕೊಂಡಿದ್ದೀನಿ. ಚಳಿ ಹೋದರೂ ಕೂಡ ಒಂದಿನ ಚಳಿ ಇರುತ್ತೆ, ಒಂದಿನ ಬಿಸಿಲಿರುತ್ತೆ. ಡೈಲಿ ಒಂದೊಂದು ಥರ ವಾತಾವರಣ ಇದೆ, ಒಂದೇ ಥರ ವಾತಾವರಣ ಇಲ್ಲ. ಹೀಗಾಗಿ ತಲೆಯೆಲ್ಲ ಕಟ್ಕೊಂಡಿದ್ದೀನಿ, ಚಳಿ ಇದೆ ಅಂತ ಹೇಳಿ. ಮತ್ತು ಸ್ವಲ್ಪ ಗಾಳಿ ಹೋದ ಕೂಡಲೇ ಮತ್ತೆ ಜ್ವರ ಎಲ್ಲ ಬಂದುಬಿಡುತ್ತೆ. ಹೀಗಾಗಿ ಎಲ್ಲ ಪ್ಯಾಕಪ್ ಆಗಿ ನಿಂತ್ಕೊಂಡಿದ್ದೀನಿ ನೋಡಿ. ನನ್ನ ಅವತಾರ ನೋಡಿ ನೀವು ಏನು ಅನ್ಕೋತೀರಾ ಏನೋ ಗೊತ್ತಿಲ್ಲ. ಮೈಯೆಲ್ಲ ಚಳಿ ಚಳಿ ಅನ್ನಿಸ್ತಾ ಇದೆ, ಸುಮ್ಮನೆ ಮಲ್ಕೊಂಡ್ಬಿಡೋಣ ಅನ್ನಿಸ್ತಾ ಇದೆ. ಆದರೆ ಏಳಲಿಲ್ಲ ಅಂದರೆ ನಡೆಯಲ್ಲ, ಚಹಾ ಎಲ್ಲ ಮಾಡಿ ಕುಡಿಬೇಕಲ್ಲ, ಹಾಗೆ ಮಾತ್ರೆ ಎಲ್ಲ ತೊಗೋಬೇಕಲ್ಲ, ಹೀಗಾಗಿ ಎದ್ದಿದ್ದೀನಿ. ಹಾಗೆ ಚಹಾ ಎಲ್ಲ ಕುಡಿದು ಆಮೇಲೆ ಹಾಗೆ ಸ್ವಲ್ಪ ಕೆಲಸ ಮಾಡ್ಕೋತೀನಿ. ದೇವ್ರ ಪೂಜೆ ಎಲ್ಲ ಮಾಡಬೇಕು, ಸ್ನಾನ ಮಾಡಿ ನೋಡಿ ಚಹಾ ಹಾಕ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ನನಗೂ ಮನಸ್ಸಿದೆ, ಆದರೆ ಏನೋ ಒಂಥರ ಏನಾದರೂ ಕಾಡಾಟ ಶುರು ಆಗಿಬಿಡುತ್ತೆ. ಮೈ ಹುಷಾರಿರೋದಿಲ್ಲ, ಹಾಗೆ ಬೇರೆ ಏನಾದರೂ ಕೆಲಸ, ಹೀಗೆ ಏನು ಮಾಡಲಿಕ್ಕೂ ಆಗಲ್ಲ. ಸ್ಟಿಚಿಂಗ್ ವಿಡಿಯೋ ಗಿಡಿಯೋ ಹಾಕಬೇಕಂತಿದ್ದ, ಹಾಕೋದಕ್ಕೆ ಆಗಲಿಲ್ಲ. ಈಗ ನೋಡಿ ಬ್ರೆಡ್ಡು ಚಹಾ ತೊಗೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ.
ಈಗ ನೋಡಿ ಫ್ರೆಂಡ್ಸ್, ಸುಮ್ಮನೆ ಮಲ್ಕೊಂಡು ಬಿಟ್ಟಿದ್ದೆ ನಾನು. ಬೆಳಗ್ಗೆ ಅಷ್ಟು ಪೂಜೆ ಎಲ್ಲ ಮಾಡಿಕೊಂಡು ಹಾಗೆ ಮಾತ್ರೆ ತೊಗೊಂಡು ಸ್ವಲ್ಪ ಅನ್ನ ಮಾಡಿಕೊಂಡು ಹಾಗೆ ಸ್ವಲ್ಪ ನಿನ್ನೆ ಸಾರಿತ್ತು ಅದೆಲ್ಲ, ಹೀಗಾಗಿ ಅನ್ನ ಒಂದೇ ಮಾಡಿಕೊಂಡೆ. ಮಾಡಿಕೊಂಡು ಹಾಗೆ ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಈಗ ನೋಡಿ ರಾತ್ರಿ ಈಗ ಒಂಬತ್ತುವರೆ ಹತ್ತು ಹತ್ತು ಗಂಟೆ ಆಗ್ಲಿಕ್ಕೆ ಬಂತು. ಈಗ ಸ್ವಲ್ಪ ಎದ್ದು ಊಟ ಎಲ್ಲ ಮಾಡಿಕೊಂಡೆ, ಎಲ್ಲ ಬಿಸಿ ಮಾಡಿಕೊಂಡು ಸ್ವಲ್ಪ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಹಾಗೆ ಸಾರೆಲ್ಲ ಬಿಸಿ ಮಾಡಿ ಊಟ ಮಾಡಿದೆ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಹೀಗಾಗಿ ತೊಳೆದು ಆಮೇಲೆ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ ನೋಡಿ. ಹಾಗೆ ಇಟ್ಟರೆ ತುಂಬ ಪಾತ್ರೆ ಆಗಿಬಿಡುತ್ತೆ, ನನಗೆ ಹಾಗೆ ಇಡೋದಕ್ಕೂ ಮನಸ್ಸಾಗೋದಿಲ್ಲ. ಎಷ್ಟೇ ತ್ರಾಸಾದರೂ ಹುಷಾರಿಲ್ಲ ಆದರೂ ನಾನು ಕೆಲಸ ಮುಗಿಸ್ಕೊಂಬಿಡ್ತೀನಿ. ಹಾಗೆ ತೊಳ್ಕೊತಾ ಇದ್ದೀನಿ ನೋಡಿ. ಎಲ್ಲ ತೊಳ್ಕೊಂಡು ಸ್ವಲ್ಪ ಒರೆಸ್ಕೊಂಡು ಹಾಗೆ ಮಾತ್ರೆ ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀರಿ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ನಾನು ಕೂಡ ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ಹೊಸಬರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಹೀಗೆ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿದರೆ ನಾವು ಕೂಡ ಯೂಟ್ಯೂಬಲ್ಲಿ ಬೆಳಿಬಹುದು, ಇಲ್ಲ ಅಂದರೆ ಬೆಳೆಯೋದಕ್ಕೆ ಆಗಲ್ಲ. ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ, ವಿಡಿಯೋ ಕೂಡ ಅವರ ವಿಡಿಯೋ ನೋಡಿ, ನಾವು ಕೂಡ ನಿಮ್ಮ ವಿಡಿಯೋ ನೋಡ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿದರೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಎಲ್ಲರನ್ನ ಸಪೋರ್ಟ್ ಮಾಡಿ. ನೀವೇನು ಸ್ವಂತ ಬಿಸ್ನೆಸ್ ಎಲ್ಲ ಮಾಡಬೇಕಂದ್ರೆ ಮಾಡಿ, ಯಾರು ಹಾಗೆ ಮಾಡ್ತೀನಿ ಮಾಡ್ತೀನಿ ಅಂತ ಕೂಡಬೇಡಿ. ಏನು ನಿಮಗೆ ಬರುತ್ತೋ ಅದೆಲ್ಲ ಮಾಡಿ. ಒಂದಲ್ಲ ಒಂದು ದಿನ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಫಸ್ಟು ನಾವು ಶುರು ಮಾಡಬೇಕು. ಶುರು ಮಾಡಿದ ಮೇಲೆ ತಾನೇ ಜನರಿಗೆ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ. ದಯವಿಟ್ಟು ಯಾರ್ಯಾರಿಗೆ ಏನು ಬರುತ್ತೋ ಕನಿಷ್ಠ ಪಕ್ಷ ಅಡುಗೆ ಆದರೂ ಮಾಡಿ ಹಾಕಿ.
ಅಡುಗೆ ಚಾನಲ್ಲು ತುಂಬ ಓಡುತ್ತವೆ. ಅಡುಗೆನೂ ಮಾಡಿ ಹಾಕಿ, ನಿಮ್ಗೆ ಏನು ಬರುತ್ತೋ ಅದೆಲ್ಲ ಮಾಡಿ ಹಾಕಿ, ಒಂದಲ್ಲ ಒಂದಿನ ಸಕ್ಸಸ್ ಕಾಣ ಕಂಡೇ ಕಾಣ್ತೀವಿ. ಒಂದು ವಿಡಿಯೋ ವೈರಲ್ ಆದರೆ ಸಾಕು, ಯೂಟ್ಯೂಬಲ್ಲಿ ಮುಂದೆ ಬರ್ಬೋದು. ಅದರಿಂದ ಸಬ್ಸ್ಕ್ರೈಬ್ ಕೂಡ ಸಿಗುತ್ತೆ. ಎಷ್ಟೋ ಜನ ಎಷ್ಟೋ ಟ್ಯಾಲೆಂಟ್ ಇರುತ್ತೆ, ಆದರೆ ಹೊರಗಡೆ ತೋರಿಸ್ಕೊಳ್ಳಲ್ಲ, ಒಳಗಡೆನೇ ಇಟ್ಕೊಂಡು ಹಾಗೆ ಸುಮ್ಮನೆ ಇರ್ತಾರೆ. ಅಂಥವರೆಲ್ಲ ಹೇಳ್ತೀನಿ, ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿ, ನಿಮ್ಮಲ್ಲಿರುವ ಟ್ಯಾಲೆಂಟನ್ನು ನೀವು ತೋರಿಸ್ಕೊಳ್ಳಿ. ಇದೊಂದು ಒಳ್ಳೆಯ ಅವಕಾಶ ನಿಮಗೆ ಯೂಟ್ಯೂಬ್ ಅನ್ನೋದು. ಮನೆಯಲ್ಲೇ ಕೂತು ಆರಾಮಾಗಿ ಮಾಡ್ಬೋದು. ಏನು ಹೊರಗಡೆ ಹೋಗಬೇಕಂತೇನಿಲ್ಲ, ಮನೆಯಲ್ಲಿಯೇ ಕೂತು ಮಾಡ್ಬೋದು. ಮಕ್ಕಳನ್ನು ನೋಡಿಕೊಂಡು, ಎಲ್ಲರನ್ನ ನೋಡಿಕೊಂಡು, ಮನೆಯ ಕೆಲಸ ಮಾಡಿಕೊಂಡು ಆರಾಮಾಗಿ ನೀವು ವಿಡಿಯೋ ಮಾಡಿ ಹಾಕಿದರೆ ಆಯಿತು. ನಮ್ಮ ದಿನಚರಿ ಏನಿದೋ ಅದೆಲ್ಲ ನೀವು ತೋರಿಸ್ಕೊಂಡು ಆರಾಮಾಗಿ ನೀವು ಮಾಡ್ಬೋದು. ಏನು ಸಂಕೋಚ ಪಟ್ಕೋಬೇಡಿ. ಕೆಲವರು ಮುಖ ತೋರಿಸ್ಕೊಳ್ಳೋದಕ್ಕೆ ಸಂಕೋಚ ಪಟ್ಕೋತಾರೆ, ಅಂಥವ್ರು ಕೂಡ ಮಾಡ್ಬೋದು. ಮುಖ ತೋರಿಸದೇ ಕೂಡ ನಾವು ವಿಡಿಯೋ ಮಾಡ್ಬೋದು. ಆ ಥರನೂ ನೀವು ಮಾಡಿ ವಿಡಿಯೋ ಹಾಕ್ಬೋದು. ಮುಖ ತೋರಿಸ್ಬೇಕೇ ಅಂತ ಏನಿಲ್ಲ, ನೀವು ವಾಯ್ಸ್ ಕೊಟ್ಟು ಹಾಗೆ ಮುಖ ತೋರಿಸ್ಲಾರ್ದೇ ಅಡುಗೆ ಚಾನಲ್ ಮಾಡಿದರೆ ಅಡುಗೆ ಅಷ್ಟೇ ತೋರಿಸ್ಕೊಂಡು ನೀವು ವಿಡಿಯೋನ ಮಾಡಿ ಹಾಕ್ಬೋದು. ಇಲ್ಲಪ್ಪ ನಾನು ಮುಖ ತೋರಿಸ್ತೀನಿ ಅನ್ನೋರು ಕೂಡ ಮಾಡ್ಬೋದು. ಡೈಲಿ ನಾವು ಯಾವ್ಯಾವ ಕೆಲಸ ಮಾಡ್ತೀವಿ ಅದೆಲ್ಲ ತೋರಿಸ್ಬಿಟ್ಟು ನಿಮಗೆ ಮತ್ತೇನೇನು ಟ್ಯಾಲೆಂಟ್ ಇರುತ್ತೋ ಅದೆಲ್ಲ ಹೇಳ್ತಾ ಹಾಗೆ ನಿಮಗೇನಾದರೂ ಗೊತ್ತಿದ್ದರೆ ಅದೆಲ್ಲ ವಿಡಿಯೋ ಮಾಡಿ ನೀವು ಹಾಕ್ಬೋದು. ಅದರಿಂದ ಕೂಡ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಹಾಗೆ ಜನರಿಗೂ ನಿಮ್ಮ ಟ್ಯಾಲೆಂಟ್ ಗೊತ್ತಾಗತ್ತೆ, ನಿಮ್ಮಿಂದ ಅವರು ಕಲ್ಕೋತಾರೆ. ಈ ಥರ ಮಾಡೋದ್ರಿಂದ ನಿಮ್ಮ ಚಾನಲ್ಲು ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಹೀಗೆಲ್ಲ ಮಾಡಿ ನೀವು ಮಾಡ್ದೇ ಸುಮ್ಮನೆ ಕೂಡಬೇಡಿ. ಏನಾದರೂ ಒಂದು ಮಾಡಿದರೆ ಏನಾದರೂ ಒಂದು ಒಳ್ಳೆಯದಾಗೇ ಆಗುತ್ತೆ. ಇಲ್ಲ ನನ್ನ ಕಡೆ ಮಾಡಲಿಕ್ಕೆ ಆಗಲ್ಲ ಅಂತ ಯಾವತ್ತೂ ಹೇಳಬೇಡಿ. ಎಷ್ಟೋ ಜನ ಒಳ್ಳೊಳ್ಳೆ ಟ್ಯಾಲೆಂಟ್ ಇರುತ್ತೆ ಅವ್ರ ಕಡೆ, ಆದರೆ ಅವರು ಮಾಡೋದಕ್ಕೆ ಸಂಕೋಚ ಪಟ್ಕೊಂಡು ಏನೂ ಮಾಡೋದಿಲ್ಲ. ಅಂಥವರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಥರ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ನೀವು ಕೂಡ ಸಂಪಾದನೆ ಮಾಡ್ಬೋದು. ನಿಮ್ಮಲ್ಲಿರುವ ಏನೇ ಒಂದು ವಿದ್ಯೆಯನ್ನು ನೀವು ತೋರಿಸ್ಕೊಂಡು ನಿಮ್ಮಿಂದ ನಾಲ್ಕು ಜನ ಕಲಿಯೋದಕ್ಕೆ ಅವರಿಗೂ ಅವಕಾಶ ಸಿಗುತ್ತೆ, ನಿಮಗೂ ಒಂದು ಹೆಲ್ಪ್ ಆಗುತ್ತೆ. ಈ ಥರ ಮಾಡಿಕೊಂಡು ನೀವು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿ. ಹಾಗೆ ನೀವು ಕೂಡ ಯೂಟ್ಯೂಬಿಂದ ಬೇಕಾದಷ್ಟು ಕಲಿಬಹುದು. ಯೂಟ್ಯೂಬಿಂದ ವಿಡಿಯೋಗಳನ್ನು ನೋಡಿಕೊಂಡು ನಿಮಗೆ ಏನು ಇಂಟ್ರೆಸ್ಟ್ ಇದೆ ಅದೆಲ್ಲ ನೀವು ನೋಡಿಕೊಂಡು ನೀವು ಕೂಡ ಕಲಿಬಹುದು. ಅದರಿಂದ ಕಲಿತು ನೀವು ಅದರ ಉಪಯೋಗವನ್ನು ತಗೋಬಹುದು. ಟೇಲ್ರಿಂಗ್ ಆಗಲಿ, ಬೇರೆ ಮತ್ತು ಏನು ಅರಿ ವರ್ಕ್ ಆಗಲಿ, ಪಿಕೋ ಫಾಲ್ಸ್ ಆಗಲಿ, ಹಾಗೆ ಏನಾದರೂ ಎಂಬ್ರಾಯ್ಡ್ರಿ ಮಷೀನ್ ತೊಗೊಂಡು ಅದು ಮಾಡ್ಬೋದು. ಇಂಥ ತುಂಬ ಕೆಲಸಗಳಿವೆ, ಅದು ಹೇಳೋಕ್ಕಾಗಲ್ಲ, ಅಷ್ಟು ಕೆಲಸಗಳಿವೆ. ಏನಾದರೂ ನೀವು ಮಾಡ್ಬೋದು, ನಿಮಗೆ ಇಂಟ್ರೆಸ್ಟ್ ಇರೋದನ್ನು ನೀವು ಮಾಡ್ಬೋದು. ಒಂದು ಸಲ ನೀವು ಪ್ರಯತ್ನ ಪಡಿ. ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ, ಸಕ್ಸಸ್ ಕಂಡೇ ಕಾಣ್ತೀರಾ. ದಯವಿಟ್ಟು ಪ್ರಯತ್ನ ಪಡಿ. ನನ್ನ ವಿಡಿಯೋ ನಿಮಗೆ ಹೇಗನ್ನಿಸ್ತು? ನೆಗಡಿ ತುಂಬ ಆಗಿದೆ, ಅದರಲ್ಲೇ ಮಾತಾಡಿದ್ದೀನಿ. ಏನಾರು ಮಾತಿನಲ್ಲಿ ನನ್ನ ಮಾತು ದನಿ ನಿಮಗೆ ಸರಿಯಾಗಿ ಕೇಳಿಸಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ನನಗೆ ಹುಷಾರಿರಲಿಲ್ಲ, ತುಂಬ ಜೋರಾಗಿ ನೆಗಡಿ ಆಗಿದೆ, ಮುಖ ಮೂಗೆಲ್ಲ ತುಂಬ ಕಟ್ಕೊಂಡು ಬಿಟ್ಟಿದೆ, ಹೀಗಾಗಿ ವಾಯ್ಸು ಸರಿ ಬಂದಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ಒಂದು ಖುಷಿ ಆಗುತ್ತೆ ಮುಂದಿನ ವಿಡಿಯೋ ಹಾಕೋದಕ್ಕೆ. ನಿಮ್ಮ ಸಪೋರ್ಟ್ ಇತ್ತಂದರೆ ನಾವು ಎಷ್ಟೇ ಕಷ್ಟ ಆದರೂ ವಿಡಿಯೋ ಹಾಕ್ಬೋದು. ಅದೇ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ. ನಾವು ಎಷ್ಟೇ ಕಷ್ಟಪಟ್ಟರು ನಮ್ಮ ವಿಡಿಯೋ ಯಾರೂ ನೋಡ್ತಾ ಇಲ್ವಲ್ಲ ಅಂತ ಹೇಳಿ ಬೇಜಾರಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ.